ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ, ಯಾರು?
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡ್ತಿರಲ್ಲ?
ಹಾಂ ಹಾಂ ಅಣ್ಣ, ಹೇಳಿ.
ಮಾಡಲ್ ಎಷ್ಟಿದೆ ಗಾಡಿ?
ಅದು 15.
ಓನರ್ನ?
ಓನರ್ ಬಂದ್ಬಿಟ್ಟು ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಒಂದು ಹೋಗಿದೆ ಅಷ್ಟೇ. ಮಿಕ್ಕಿದೆಲ್ಲ ರನ್ನಿಂಗ್ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಫೆಬ್ರವರಿಗೂ. ಹಾಂ.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂತ?
ಇಲ್ಲ, ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊಡ್ತೀನಿ, ಇಲ್ಲ ಅವ್ರು ಮಾಡಿಸ್ಕೊಳ್ತೀನಿ ಅಂದ್ರೆ ಹಾಗೆ ಕೊಡ್ತೀನಿ, ಏನು ತೊಂದರೆ ಇಲ್ಲ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏ ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.24.
ಟೈರ್ಗಳನ್ನು?
ಹಾಂ.
ಟೈರ್ಗಳು?
ಟೈರ್ಗಳೆಲ್ಲ ಐತಣ್ಣ, 70% ಐತೆ ಎರಡು ಟೈರು, ಇನ್ನೊಂದು ಎರಡು ಟೈರ್ 50% ಇದೆ.
ಓಕೆ ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಹ್ಞೂ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಮೊನ್ನೆ ನಾಸಲ್ ಏನೋ ತೊಂದರೆ ಬಂದಿತ್ತು, ಅದನ್ನು ಹೋಗ್ಬಿಟ್ಟು ತೋರಿಸ್ಕೊಂಡು ರೆಡಿ ಮಾಡ್ಕೊಂಡೆಲ್ಲ ಬಂದಿದ್ದೀವಿ.
ಹ್ಞೂ ಹ್ಞೂ ಫೀಚರ್ಸ್ ಎಲ್ಲ ಗಾಡಿದು ಒಳಗಡೆ?
ಹಾಂ, ಹೌದು. ಹಾಂ.
Features, interior?
ಒಳಗಡೆ ಇವಾಗ ಸದ್ಯಕ್ಕೆ ಮ್ಯಾಟ್ ಎಲ್ಲ ಹಾಕ್ಸಿದೀನಿ, ಸೀಟ್ ಕವರು, ಮ್ಯಾಟು. ಆಮೇಲೆ ನಾರ್ಮಲ್ ವಿಂಡೋ, ಪವರ್ ಸ್ಟೇರಿಂಗು. ಹ್ಞೂ, ಹೌದಣ್ಣ.
ಓಕೆ, ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇಲ್ಲ, ಬೆಂಗಳೂರು, MS ಪಾಳ್ಯ ಅಂತ.
MS ಪಾಳ್ಯ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದ್ ಹೇಳ್ತಾ ಇದೀವಿ, ಏನಾದ್ರು ನಿಮ್ ಕಡೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡೋಣ.
1 ಲಕ್ಷ ಹೇಳ್ತಿದ್ದೀರಾ?
ಹ್ಮ್.
ಟಾಟಾ
ಒಂದ್ 85-90 ಮಾಡ್ಕೊಡೋಣ.
85ರಿಂದ 90 ಆಗುತ್ತೆ.
ಹ್ಮ್.
ಟಾಟಾ ಇಂಡಿಕಾ ಮಾಡಲ್ ಎಷ್ಟು ಆಯಿತು ಗಾಡಿ? 2000?
15, 15.
15. ಓನರು?
ಓನರ್ ಬಂದ್ಬಿಟ್ಟು ಎರಡನೇ ಓನರ್ ಆಗಿದೆ.
Second owner.
ಹ್ಮ್.
Insurance ಒಂದು ಲ್ಯಾಪ್ಸ್ ಇದೆ ಅಲ್ಲ?
ಹೌದು, ಅದು ಒಂದೇ ಲ್ಯಾಪ್ಸ್ ಇರೋದು.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.24.
1.24 ಇದೆ.
ಹ್ಮ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಮ್.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಮ್, ಸರಿ ಅಣ್ಣ, ಆಯ್ತು.
Thank you.